ರೀ, ಚಾ ಕುಡಿತೀರಿ?
ಈಗ ನಾ ಕುಡಿತೀನಿ ಅಂದ್ರೆ ನನ್ನ ಸಲಗೂ ಕಪ್ ಮಾಡ್ಕೊಂಬ ಅಂತ ಹೇಳಕ್ಕೆ ಒಲ್ಲ ಅನ್ನೋದೇ ಬಿಟ್ರದ ಒಲ.
ಹಂಗಾದ್ರೆ ನನ್ನ ಸಲಕ ಒಂದು ಕಪ್ ಮಾಡ್ಕೊಂಬಾವು.
ಏ ಅಣ್ಣ, ನಿಂದು ಎರಡನೇ ಅಪ್ಪನ ಫೋನ್ ಬಂದದ ನೋಡು.
ಎರಡನೇ ಅಪ್ಪಲ್ಲೋ ನಿನ್ನವು, ನಮ್ಮ ಅಪ್ಪಂದು ಎರಡನೇ ನಂಬರ್ ಅದ.
ಅಣ್ಣ, ಈ ಸಣ್ಣ ವಯಸ್ಸಿನಾಗ ಯಾಕೆ ಇಷ್ಟು ದುಡಿಬೇಕು?
ವಯಸ್ಸಾದ ಕಾಲಕ್ಕೆ ಆರಾಮ್ ಕೂತು ಉಳ್ಳಕ್ಕ.
ಬೈ ಚಾನ್ಸ್ ನಾಳೆಗೆ ನಾವು ಸತ್ಯವಂದ್ರೆ?
ಮನುಷ್ಯನ ಮಾತಿಗೆ ಒಂದು ಅರ್ಥ ಇದ್ರ ಅವನ ಮೌನಕ್ಕೆ ಸಾವಿರ ಅರ್ಥ ಇರ್ತಾವತ್ತ.
ಬೈ ಚಾನ್ಸ್ ಅವ್ ಮೂಕಿದ್ದನಂದ್ರ?
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಯಾಕೋ ಮಾಮ, ಮನೆಗೆ ಹೋಗಲ್ಲ, ಟೈಮ್ ಆಗ್ಯದ.
ಮನಿಗೆ ಹೆಂಗೆ ಹೊಲತ್ ವಿಚಾರ ಮಾಡ್ಲಕತ್ತೀನ.
ಯಾಕೋ ಮಾಮ?
ಆ ಟಾಕ್ಸಿಕ್ ಪಿಕ್ಚರ್ ಟ್ರೈಲರ್ ರಿಲೀಸ್ ಆಗಿತ್ತಲ್ಲ, ಅದು ನಾ ನೋಡೋದೆ ನಿಮ್ಮ ಅಕ್ಕ ಕಳ್ಸೀನಿ.
ಹ್ಞೂ,
ಈಗ ನಿಮ್ಮ ಅಕ್ಕ ಮೆಸೇಜ್ ಕಳ್ಸ್ಯಾಳ,
ಏನಂತ?
ಮನಿಗೆ ಯಾವಾಗ ಬರುತ್ತೆ ಅಂತ ಹೇಳಿ. ನೋಡ್ರಿ ಮೇಡಮ್, ನಾ ಯಾರಿಗೆ ಫೋನ್ ಹಚ್ಚಿಲ್ಲ, ಸೀದಾ ನೀವು ಫೋನ್ ಕೊಡ್ರಿ ನೀವು. ಯಾಕಂದ್ರೆ ಹೆಣ್ಮಕ್ಳ ಜೊತೆ ಜಾಸ್ತಿ ಮಾತಾಡಲ್ಲ.
The number you have dialed is currently busy.
ಮತ್ತೆ ಅದೇ ಹೇಳ್ತಿರಲ್ಲ, ನಾ ಯಾರಿಗೆ ಫೋನ್ ಹಚ್ಚಿಲ್ಲ, ಅವ್ರಿಗೆ ಫೋನ್ ಕೊಡ್ರಿ. ಯಾಕೆ ಸುಮ್ ತಲೆ ಖರಾಬ್ ಮಾಡತ್ತೀರಿ?
ಯಾರ್ರೀ, ಏನಾಗ್ಬೇಕಾಗಿತ್ತು?
ಮದುವೆ ಮಾಹಿತಿಗಾಗಿ ಒಂದನ್ನು ಒತ್ತಿ, ಹುಡುಗಿ ಬಗ್ಗೆ ಮಾಹಿತಿಗಾಗಿ ಎರಡನ್ನು ಒತ್ತಿ, ಜಾತಕ ಮತ್ತು ಹಿನ್ನೆಲೆಗಾಗಿ ಮೂರನ್ನು ಒತ್ತಿ, ನಮ್ಮ ಮಾಹಿತಿಗಾಗಿ ನಾಲ್ಕನ್ನು ಒತ್ತಿ, ನಮ್ಮ ಕಸ್ಟಮರ್ ಕೇರ್ ಸಿಬ್ಬಂದಿಯೊಂದಿಗೆ ಮಾತನಾಡಲು ಐದನ್ನು ಒತ್ತಿ.
ಸರ, ಮತ್ ಎರಡನೇ ಮದುವೆ ಮಾಡ್ಕೋಬೇಕಾದ್ರೆ ಏನ್ ಒತ್ತಬೇಕ್ರಿ?
ಎರಡನೇ ಮದುವೆಯಾಗಲು ನಿಮ್ಮ ಮೊದಲ ಹೆಂಡತಿಯ ಕುತ್ತಿಗೆಯನ್ನು ಒತ್ತಿ.
ಅಪ್ಪನ ಮಾತು ಕೇಳಿ ರಾಮನು ಕಾಡಿಗೆ ಹೋದನು.
ಏರ್ ಸ್ಲೋ ಓದ್ತೀರಿ ಬುಕ್? ನನ್ ತಕಾದ್ರೆ ಎರಡ್ ಸೆಕೆಂಡ್ದಾಗ ಓದ್ ಬಿಟ್ಟು ಬಿಡ್ತಿದ್ದೆ.
ಹೌದಾ? ಓದ್ ತೋರ್ಸೋಣ. ಪೇಜ್ ನಂಬರ್ ಇಪ್ಪತ್ತೇಳದಾಗ ಏನದ ಹೇಳೋಣ.